ಮಳೆ ಬಂದಾಗ ಎಲ್ಲರ ಮನೆಗೆ ನೀರು ಹೋಗ್ತಾ ಇದೆ, ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೀರು ಹೋಗ್ತಾ ಇದೆ, ಸಣ್ಣ ಸಣ್ಣ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಹೊಣೆ ಯಾರು? 2017ರಲ್ಲಿ ಸರ್ಕಾರಗಳು ಎಲ್ಲ ಕೆರೆಯನ್ನ ಹುಡುಕಿ ತಡಕಿ ತಂದು ಎಲ್ಲವನ್ನ ನೋಡಿದಾಗ 35 ಕೆರೆಗಳು ಅಲ್ಲೋ ಇಲ್ಲೋ ಉಳ್ಕೊಂಡಿದೆ ಅಂತ ಹೇಳ್ತಾರೆ. ನಿಜವಾಗಲೂ ನಾವು ಯಾರನ್ನ ಕೇಳಬೇಕು ಅನ್ನೋ ಪ್ರಶ್ನೆ ಬಂದಾಗ ನೇರವಾಗಿ ಸರ್ಕಾರವನ್ನು ಹೊಣೆ ಮಾಡಬೇಕಾಗ್ತದೆ. ಹೋಗೋದೆಲ್ಲ ಮುಳುಗೋಗಿದ್ದಾಗ ಇಟ್ಕೊಳ್ಳೋ ಕ್ಯಾಮ್ರಾ ಎಳ್ಕೊಂಬರೋದು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಎಲ್ಲಿ ಮುಳುಗ್ತದ್ರಿ? ಗ್ರೇಟರ್ ಬೆಂಗಳೂರು ಮಾಡಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಬಂಧುಗಳೇ. ಇಂದಿನ ಬೆಂಗಳೂರು, ಇವತ್ತಿನ ಬೆಂಗಳೂರು ಎಷ್ಟು ಅಜಗಜಾಂತರ ವ್ಯತ್ಯಾಸವಿದೆ ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೊದಲಿಗೆ ಬೆಂಗಳೂರು ಮುನ್ಸಿಪಲ್ ಪಾರ್ಟಿ ಅನ್ನುವಂತ ಒಂದು ನಗರಸಭೆ ಪಾಲಿಕೆಯಾಗಿ ಪ್ರಾರಂಭವನ್ನು ಆಯಿತು. ನಂತರ ಮಹಾನಗರದ ಪಾಲಿಕೆಯಾಗಿ ಬದಲಾವಣೆ ಆಯಿತು. ಮತ್ತೆ ಮತ್ತೊಂದು ಸರ್ಕಾರಗಳು ಬದಲಾವಣೆ ಆದ ಮೇಲೆ ಬೃಹತ್ ಬೆಂಗಳೂರು ಪಾಲಿಕೆ ಆಯಿತು. ಮತ್ತೆ 2020ರಲ್ಲಿ ಕೇಳಿ ಬರುವಂತ ಹೆಸರು ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನುವಂಥ ವಿಚಾರ ಇವತ್ತು ಎಲ್ಲರ ಮುಂದೆ ನಾನು ಬರ್ತಾ ಇದ್ದೀನಿ. ವೀಕ್ಷಕರೇ, ಬೆಂಗಳೂರು ಇವತ್ತು ಮಳೆ ಬಂದರೆ ಎಲ್ಲಾ ಕಡೆ ನೀರು ನೀರು ನೀರು, ಎಲ್ಲರ ಮನಸ್ಸಿನಲ್ಲಿ ಭೀತಿ. ಅದನ್ನ ನೋಡಿದಾಗ ಬೆಂಗಳೂರು ಮುಳುಗೋಗುತ್ತೇನೋ ಅನ್ನುವಂಥ ವಿಚಾರವನ್ನ ಮಾಧ್ಯಮಗಳು ಬಿಂಬಿಸಿ ಪ್ರಪಂಚಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೇಗಾಯ್ತು, ಏನು ಸಮಸ್ಯೆ ಇದೆ, ಇದರ ಹೊಣೆಯನ್ನ ಯಾರು ಹೊರುತ್ತಾರೆ, ಇದರ ಮುಖ್ಯ ಉದ್ದೇಶವೇನು, ಇದೆಲ್ಲ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಹಾಗಾದ್ರೆ ಇವತ್ತಿನ ಸಮಸ್ಯೆಗೆ ಹೊಣೆ ಯಾರು? ಸರ್ಕಾರನ, ಅಧಿಕಾರಿಗಳ ಅಥವಾ ಜನಪ್ರತಿನಿಧಿಗಳ, ಅದರ ಜೊತೆಯಲ್ಲಿ ಸಾರ್ವಜನಿಕರ ಅನ್ನುವಂಥ ಪ್ರಶ್ನೆ ನಮ್ಮ ನಿಮ್ಮೆಲ್ಲರ ಮುಂದೆ ಉದ್ಭವವಾಗಿದೆ. ಇವತ್ತು ಈ ಎಲ್ಲ ಒಂದು ಸಮಸ್ಯೆಗಳನ್ನ, ನೀರು ಮತ್ತೆ ತೊಂದರೆ ಮತ್ತೆ ಈ ಬದಲಾವಣೆಗಳನ್ನ ನೋಡ್ತಾ ಇದ್ದೀವಿ. ಮಳೆ ಬಂದಾಗ ಎಲ್ಲರ ಮನೆಗೆ ನೀರು ಹೋಗ್ತಾ ಇದೆ, ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೀರು ಹೋಗ್ತಾ ಇದೆ, ಸಣ್ಣ ಸಣ್ಣ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಹೊಣೆ ಯಾರು? ಮಳೆರಾಯನ ಅಥವಾ ಬೆಂಗಳೂರು ಕಟ್ಟಿದಂತ Magadi ಕೆಂಪೇಗೌಡರ, ಇಲ್ಲ ನಮ್ಮ ರಾಜ್ಯವನ್ನು ಆಳುತ್ತಿರುವಂತ ಕುತಂತ್ರಿ ರಾಜಕಾರಣಿಗಳ, ಅಥವಾ ಸಾರ್ವಜನಿಕರು ಈ ಹರಿಯುವ ಕಾಲುವೆಯ ಪಕ್ಕದಲ್ಲಿ ಮನೆಗಳನ್ನ ಕಟ್ಟಿ ಒತ್ತುವರಿಯನ್ನ ಮಾಡಿ ಮನೆಯನ್ನ ಮಾಡಿ ಅಲ್ಲಿ ಜೀವನದಕ್ಕೆ ಮನೆಯನ್ನ ಕಟ್ಟಿದಂತವರ ಸಮಸ್ಯೆಯ, ಇವೆಲ್ಲವನ್ನ ನಾವು ನೋಡಬೇಕಾಗ್ತದೆ. ಇವತ್ತು ಬೆಂಗಳೂರಿನ ವ್ಯಾಪ್ತಿಯಲ್ಲಿ 70 ಕೆರೆಗಳು ಜೀವಂತವಾಗಿತ್ತು. ಎಲ್ಲವೂ ಸಂಪೂರ್ಣವಾಗಿ ನಾಶವಾಗಿ ಆ ಜಾಗದಲ್ಲಿ ಅವಿವೇಕಿಗಳು ಸರ್ಕಾರದ ಆದೇಶವನ್ನ ಪಡೆದು ಅಲ್ಲಿ BDA ಸೈಟ್ಗಳನ್ನ ಮಾರಿ ಈ ರಾಜಕಾರಣಿಗಳ ಕುತಂತ್ರಕ್ಕೆ ಒಳಗಾಗಿ ಆ ಧ್ವನಿ ಎತ್ತದೆ ಮನೆಯನ್ನ ನಿರ್ಮಾಣವನ್ನ ಮಾಡಿಸಿ ಇವತ್ತು ಅವರೆಲ್ಲರ ಕಷ್ಟಕ್ಕೆ ಗುರಿ ಮಾಡಿದಂತ ಅವಿವೇಕಗಳು ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳು ಅಂತ ನಾನು ನೇರ ಪ್ರಶ್ನೆ ಮಾಡೋದಕ್ಕೆ ಬಯಸ್ತೇನೆ. ಇವತ್ತು 70 ಕೆರೆಗಳಲ್ಲಿ ಉಳಿಸ್ಕೊಂಡಿರೋ ಕೆರೆ ಎಷ್ಟು, ಉಳಿದಿರೋ ಕೆರೆ ಎಷ್ಟು ಅಂತ ಹೇಳಿ 2017ರಲ್ಲಿ ಸರ್ಕಾರಗಳು ಎಲ್ಲ ಕೆರೆಯನ್ನ ಹುಡುಕಿ ತಡಕಿ ತಂದು ಎಲ್ಲವನ್ನ ನೋಡಿದಾಗ 35 ಕೆರೆಗಳು ಅಲ್ಲೋ ಇಲ್ಲೋ ಉಳ್ಕೊಂಡಿದೆ ಅಂತ ಹೇಳ್ತಾರೆ. ಇದು ದುರ್ದೈವ. ಈ ಎಲ್ಲ 70 ಕೆರೆಗಳ ನೀರು ಎಲ್ಲಿ ಹೋಗ್ತದೆ? ಸಣ್ಣ ಉದಾಹರಣೆ, ಈ ಕಡೆ ರಾಜಕಾಲುವೆ ಮುಚ್ತಾ ಇದ್ರಿ, ಕೆರೆಗಳನ್ನ ಮುಚ್ತಾ ಇದ್ರಿ, ಹಿಂದೆಗಡೆ ಬೆಳೆ ಬೆಳೆದ ಗದ್ದೆಗಳನ್ನ ಮುಚ್ತಾ ಇದ್ರಿ, ಅಂದ್ರೆ ಭತ್ತವನ್ನ ಬೆಳೆಯುವಂತ ಜಾಗವನ್ನ ಮುಚ್ತಾ ಇದ್ರಿ. ಮತ್ತೆ ಎಲ್ಲಿ ಮಳೆರಾಯ ಬಂದಾಗ ನೀರು ಎಲ್ಲಿಂದ ಎಲ್ಲಿಗೆ ಹೋಗ್ತದೆ? ಇದು ಸಮಸ್ಯೆ. ಮಾಧ್ಯಮಗಳು ಯಾವುದೋ ಒಂದು ಅಂಡರ್ ಗ್ರೌಂಡ್ ಅಲ್ಲಿ ಒಂದು ನೀರು ತುಂಬಿಕೊಂಡಿರ್ತದೆ. ಅವತ್ತು ಅವಿವೇಕಿ ಸರ್ಕಾರಗಳು ಒಂದು ಆರ್ಡರ್ ಮಾಡ್ತಾರೆ, ಇಲ್ಲಿ ಟ್ರಾಫಿಕ್ ಐತಿ, ಇಲ್ಲೊಂದು ರೋಡ್ ಮಾಡು ಅಂತ. ಇಂಜಿನಿಯರ್ ಹೋಯ್ತಾನೆ, ಇಲ್ಲೊಂದು ಶೆಲ್ಲರ್ ಮಾಡ್ಬೋದು ಅಂತಾನೆ. ಆ ಶೆಲ್ಲರ್ ಮಾಡಿದ್ಮೇಲೆ, ಅಂಡರ್ ಗ್ರೌಂಡ್ ಮಾಡಿದ್ಮೇಲೆ ಆ ನೀರೆಲ್ಲಿ ಹೋಗ್ತದೆ? ಮಳೆ ಹುಯ್ದಾಗ ಏನಾಗ್ತದೆ? ಜನರ ಸಮಸ್ಯೆ ಏನು? ಆ ಜನಕ್ಕೆ ಈ ಒಂದು ಸಂದರ್ಭ ಬಂದಾಗ ಅವರ ನರಳಾಟ, ಗೋಳಾಟ, ಮಳೆಯಲ್ಲಿ ನೆಂದು ಗಾಡಿಗಳಲ್ಲಿ ಬಿದ್ದು ಗಾಡಿಗಳೆಲ್ಲ ಮುಳುಗಿ ಎದ್ದಾಗ ಅವರ ಸಮಸ್ಯೆಗಳು ಎಷ್ಟು ಅನ್ನುವಂಥ ವಿಚಾರವನ್ನ ಅವಿವೇಕಿ ಅಧಿಕಾರಿಗಳು ಜವಾಬ್ದಾರಿಯನ್ನ ಹೊರಬೇಕಾಗ್ತದೆ. ಅದು ಹಾಗಲ್ಲ. ಯಾಕೆ ಅಂದ್ರೆ ರಾಜಕಾರಣಿಗಳು ಅವರಿಗೆ ಬರುವಂತ ಹಣ ಅವರಿಗೆ ಸಂದಾಯವಾದ್ರೆ ಆ ಕೆಲಸ ಸಂಪೂರ್ಣವಾಗಿ ಹಾಳಾಗ್ಲಿ, ಅವ್ರಿಗೆ ಯಾವ ಸಮಸ್ಯೆನೂ ಇಲ್ಲ. ಸಮಸ್ಯೆ ಇರೋದು ಸಾರ್ವಜನಿಕರಿಗೆ, ಬಡವರಿಗೆ, ನಡುರಾತ್ರಿಯಲ್ಲಿ ನಡೆದು ಬರುವಂತವ್ರಿಗೆ ಸಮಸ್ಯೆ ಇದೆ. ಇವೆಲ್ಲ ಸಮಸ್ಯೆಗಳನ್ನು ನೋಡಿದಾಗ ನಿಜವಾಗಲೂ ನಾವು ಯಾರನ್ನ ಕೇಳಬೇಕು ಅನ್ನೋ ಪ್ರಶ್ನೆ ಬಂದಾಗ ನೇರವಾಗಿ ಸರ್ಕಾರವನ್ನು ಹೊಣೆ ಮಾಡಬೇಕಾಗ್ತದೆ. ಅದಾದ ನಂತರ ಇಷ್ಟೆಲ್ಲ ಓದಿ ವಿದ್ಯಾವಂತರಾಗಿ ಇಂಜಿನಿಯರ್ ಆಗಿ ಸಾಕಷ್ಟು ಮೆಡ್ಲ್ಗಳನ್ನ ಪಡೆದಂತ ಅಧಿಕಾರಿಗಳು ನಾಳೆ ಬರುವ ಸಮಸ್ಯೆಯನ್ನ ಸೂಚನೆಯನ್ನ ಮಾಡಿದ್ರೆ ಅವಿವೇಕಿ ರಾಜಕಾರಣಿಗೂ ಗೊತ್ತಾಗ್ತದೆ. ಆದ್ರೆ ನೀವು ಅದನ್ನ ಮಾಡ್ತಾ ಇಲ್ಲ. ಅವ್ರೇನ ಹೇಳ್ತಾರೆ ಅದನ್ನ ಮಾಡ್ತೀರಿ. ಯಾಕೆಂದ್ರೆ ಸಾರ್ವಜನಿಕರ ಹಣ ಹಾಳಾದ್ರೂ ಪರವಾಗಿಲ್ಲ, ಅವ್ರು ಮಾಡಿದ ಕೆಲಸದಲ್ಲಿ ಅಲ್ಲೇ ಬಿದ್ದು ನಾವೆಲ್ಲ ಮುಳುಗೋದ್ರೂ ಪರವಾಗಿಲ್ಲ, ಸಮಸ್ಯೆಗಳು ಸಾವಿರ ನಮ್ಮ ಮೇಲಿದ್ರು ಪರವಾಗಿಲ್ಲ, ಇವರಿಗೆ ಆ ಹೇಳಿದ ಕೆಲಸ ಆಗ್ಬೇಕು, ಸರ್ಕಾರದ ಹಣ ಆಚೆ ಬರಬೇಕು, ಇವ್ರು ಸುಖವಾಗಿರ್ಬೇಕು, ಬಡವರು ನೀರಲ್ಲಿ ಮುಳುಗಿ ತೇಲಿ ಅವರ ಕಷ್ಟವನ್ನ ಪ್ರಪಂಚಕ್ಕೆ ಹೇಳಿಕೊಳ್ಳುವಂತ ನೋವ ಕೊಡುವಂತ ಜನ ನೀವು ಅನ್ನೋದಕ್ಕೆ ನಾನು ಬಯಸ್ತೇನೆ. ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ, Magadi ಕೆಂಪೇಗೌಡ ಬೆಂಗಳೂರು ಮೇಲೆ ಮಾತ್ರ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಬೆಂಗಳೂರು, ಸಾಕಷ್ಟು ಮಹನೀಯರು ಈ ಬೆಂಗಳೂರಿಗೆ ಬಂದು ಹೋಗಿದ್ದಾರೆ. ಆದರೆ ಬೆಂಗಳೂರಿನ ಚಿತ್ರಣವನ್ನು ಬದಲಾವಣೆ ಮಾಡಿದಂಥವ್ರು, ಎಲ್ಲ ಧರ್ಮದವರು ಬಾಳ್ಬೇಕು ಅಂತ ಗುರಿಯನ್ನ ಇಟ್ಕೊಂಡವರು, ಮತ್ತೆ ಎಲ್ಲ ಜನರು ನಾವು ಒಂದೇ ತಾಯಿಯ ಮಕ್ಕಳಾಗಿ ಬದುಕಬೇಕು ಅಂತ ಅಂದವರು ಸರ್ವ ಧರ್ಮ ಪ್ರಭು Magadi ಕೆಂಪೇಗೌಡರು. ಅವರು ದೂರದೃಷ್ಟಿ ಇತ್ತು, ಚಿಂತನೆ ಇತ್ತು. ಮನುಷ್ಯರಿಗೆ, ರೈತರಿಗೆ ಮೊದಲು ಬೇಕಾಗಿರೋದು ನೀರು, ನಂತರ ಆಹಾರ, ಅದಾದ ನಂತರ ರೈತರ ಬದುಕು ಹಸನಾಗಬೇಕು. ಅವರಲ್ಲಿದ್ದಂತಹ ಗುರಿ. ಆ ಗುರಿಗೆ ಸಾಕಷ್ಟು ಕೆರೆಗಳನ್ನ ಕಟ್ಟಿದ್ರು. ಅವತ್ತಿದ್ದಂತಹ ಜನ ಎಷ್ಟು? 800 ಎಕರೆಯಲ್ಲಿ ಕೆಂಪೇಗೌಡರು 4 ಎಲ್ಲೆಗಳನ್ನ ಮಾಡಿ ಬೆಂಗಳೂರು ಇಷ್ಟು ವಿಶಾಲವಾಗಿ ಬೆಳಿಬೇಕು, ನಂತರ ಬೆಳೆದಾಗ ಅದಕ್ಕೆ ಪೂರಕವಾಗಿ ಅದಕ್ಕೆ ಒಂದು ಪೋಷಣೆ ಅಂದ್ರೆ ಕೆರೆ ಕಟ್ಟೆ ಕಲ್ಯಾಣಿಗಳನ್ನ ಕಟ್ಟಿದ್ರೆ ಮಾತ್ರ ಏಳಿಗೆ ಆಗುತ್ತೆ ಅಂತ ಹೇಳಿ ಅವತ್ತಿನ ಚಿಂತನೆ Magadi ಕೆಂಪೇಗೌಡರು ಮಾಡಿದ್ರು. ಅದಾದ ನಂತರ ಕೆರೆಗಳು ಕಟ್ಟಿದಾಗ ಅವರೊಂದು ಚಿಂತನೆಯನ್ನು ಮಾಡಿದ್ರು. ಒಂದು ಕೆರೆ ತುಂಬಿದ್ರೆ ಮತ್ತೊಂದು ಕೆರೆಗೆ ನೀರು ಹರಿದೋಗ್ಬೇಕು. ಅದು ಹೇಗೆ ಅಂದ್ರೆ, ಒಂದು ಕೆರೆಯಿಂದ ಒಂದು ಕೆರೆಗೆ ಯಾವ ರೀತಿ ಅದು ಜೋಡಣೆಯನ್ನ ಮಾಡಿದ್ದು ಅಂದ್ರೆ, ಮೊದಲಿಗೆ ಪುಟ್ಟೇನಹಳ್ಳಿ ಕೆರೆ, ಪುಟ್ಟೇನಹಳ್ಳಿ ಕೆರೆಯಿಂದ ಅದು ಶೇಖರಣೆ ಆಗಿ ತುಂಬಿದಂತಹ ನೀರು ಯಲಹಂಕ ಕೆರೆಗೆ ಹರಿದು ಹೋಗ್ತಾ ಇತ್ತು. ಅಲ್ಲಿ ತುಂಬಿದಂತಹ ನೀರು ಜಕ್ಕೂರು ಕೆರೆಗೆ ಮತ್ತೆ ಕೋಡಿಯಾಗಿ ಹರಿತಾ ಇತ್ತು. ಮತ್ತೆ ರಾಚೇನಹಳ್ಳಿ ಕೆರೆಗೆ ಆ ನೀರು ಹರಿದು ಮತ್ತೆ ಅದು ಮುಂದಿನ ಕೆರೆಗಳಿಗೆ ಪಲಾಯನವನ್ನ ಬೆಳೆಸ್ತಾ ಇತ್ತು. ಇದು ಅವತ್ತು ಕೆರೆಗಳನ್ನ ಕಟ್ಟಿದಂತಹ ರೀತಿ. ಅದಕ್ಕೆ ತೂಗುಗಳನ್ನಿಟ್ಟು ನೀರು ಹರಿಯುವಂತ ಒಂದು ನಾಲೆಗಳನ್ನ ಮಾಡಿದಂಥವ್ರು Magadi ಕೆಂಪೇಗೌಡರು. ಇದೊಂದೇ ಅಲ್ಲ, ಈ ಕೆರೆಗಳು ತುಂಬಿದ ನಂತರ ಹೇಗೆ ಅದು ನೀರು ಹೋಗ್ತಾ ಇತ್ತು ಅಂದ್ರೆ, ಕೆಂಪಾವತಿ ಕೆರೆಯಿಂದ ನೇರವಾಗಿ ಸಾರಕ್ಕಿ ಕೆರೆಗೆ ಹೋಗೋದು. ಸಾರಕ್ಕಿ ಕೆರೆಯಿಂದ ಹೊಸಕೆರೆಯಲ್ಲಿ ಕೆರೆಗೆ ನೇರವಾಗಿ ಅಲ್ಲಿ ಹೋಗೋದು. ಅಲ್ಲಿಂದ ಹರಿದಂತಹ ನೀರು ನಾಯಂಡಹಳ್ಳಿ ಕೆರೆ ಅಲ್ಲಿಗೆ ಹೋಗಿ ತಲುಪೋದು. ನಾಯಂಡಹಳ್ಳಿಯಿಂದ ಮುಂದೆ ತುಂಬಿ ಸಾಗಿದ್ರೆ ಅದು ಕೆಂಗೇರಿ ಕೆರೆಗೆ ಸಾಗೋದು. ಹಾಗೆ ಒಂದೊಂದೇ ಕೆರೆಗಳನ್ನ ತುಂಬಿ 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 ಹರಿದು ಆಚೆ ಹೋಗೋದಕ್ಕೆ ಅವಾಗ ಹಳ್ಳ ಅಂತಿದ್ರು, ಇವಾಗ ರಾಜಕಾಲುವೆ ಅಂತಾರೆ. ಅದನ್ನೆಲ್ಲ ಮುಚ್ಚಿಬಿಟ್ಟು ಇವತ್ತೊಂದು ಪೈಪ್ ಇಟ್ಬಿಟ್ಟು ಒಂದು ಕಾಲುವೆ ಅಂತ ಇವತ್ತು ಹೇಳ್ತಾರೆ ಇವತ್ತಿನ ಪರಿಸ್ಥಿತಿ. ಹೀಗೆ ಅದಾದ ನಂತರ ಕೆರೆಗಳನ್ನ ನೀವು ಗಮನಿಸಿ ನೋಡಿ. ಮತ್ತೆ ಕೋರಮಂಗಲದ ಕೆರೆ, ಮಡಿವಾಳದ ಕೆರೆ, ಬೆಳಂದೂರ್ ಕೆರೆ, ವರ್ತೂರ್ ಕೆರೆ, ಹೀಗೆ ಒಂದೊಂದು ಕೆರೆ ಒಂದೊಂದು ಕೆರೆ ಒಂದೊಂದು ಕೆರೆಯಿಂದ ಅದು ಯಾವಾಗಲೂ ಹರಿದು ಹೋಗುವಂತ ಒಂದು ಜಾಗ. ಹಾಗಾಗಿ ಮತ್ತೆ ಇವೆಲ್ಲದರ ಬೆಳವಣಿಗೆ ನೋಡಿದಾಗ ಸರ್ಕಾರಕ್ಕೆ ಚಿಂತನೆ ಇಲ್ಲ, ಅವಿವೇಕಿ ಅಧಿಕಾರಿಗಳಿಗೆ ಏನು ಮಾಡಬೇಕು ಅನ್ನುವಂತ ಪೂರ್ಣ ಪ್ರಮಾಣದ ಬುದ್ಧಿ ಇಲ್ಲ. ಸಾರ್ವಜನಿಕರ ಹಣ ಎಷ್ಟು ಪೋಲಾದರೂ ಪರವಾಗಿಲ್ಲ, ಅವತ್ತಿನ ಅಧಿಕಾರ, ಅವತ್ತಿನ ಅಧಿಕಾರಿಗಳ ವ್ಯವಸ್ಥೆ ಸುಗಮವಾಗಿ ನಡೆದ್ರೆ ಸಾಕು ಅನ್ನುವಂತ ವಿಚಾರದಲ್ಲಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲರ ಕಷ್ಟ, ನೋವು ಎಲ್ಲವನ್ನ ಅನುಭವಿಸ್ತಾ ಇರೋದು ಜನಸಾಮಾನ್ಯರು. ಅದಕ್ಕೆ ರಾಜಕಾಲುವೆಗಳು ಮುಚ್ಚಾಗ ಮಾಧ್ಯಮಗಳು ಹೋಗಿ ಅಲ್ಲಿನ ಜನಪ್ರತಿನಿಧಿಗಳನ್ನ ಕರೆಸಿ ಈ ಒಂದು ರಾಜ ಬೀದಿಗಳಲ್ಲಿ, ರಾಜ ಕಾಲುವೆಯಲ್ಲಿ, ಇಂಥ ಇಕ್ಕಟ್ಟಾದ ಜಾಗದಲ್ಲಿ ಕೆರೆಗಳನ್ನ, ಮನೆಗಳನ್ನ ನಿರ್ಮಾಣ ಮಾಡ್ತಾ ಇರುವಂತ ಜಾಗಕ್ಕೆ ಹೋಗಿ ಅಲ್ಲಿನ ಜನಪ್ರತಿನಿಧಿಗಳನ್ನ ಕರೆಸಿ ಇದು ಎಷ್ಟು ಮಟ್ಟಿಗೆ ಸರಿ, ಇದನ್ನ ಸರಿ ಮಾಡೋವರೆಗೂ ನಾವು ಜನರನ್ನ ನಿಲ್ಲಿಸಿ ನಿಮ್ಮ ಮುಂದೆ ಹೋರಾಟ ಮಾಡ್ತೀವಿ ಅಂತ ಯಾರು ಹೇಳ್ತಾ ಇಲ್ಲ. ಹೋಗೋದೆಲ್ಲ ಮುಳುಗೋಗಿದ್ದಾಗ ಇಟ್ಕೊಳ್ಳೋ ಕ್ಯಾಮ್ರಾ ಎಳ್ಕೊಂಬರೋದು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಇಲ್ಲಿ ಮುಳುಗೋಯ್ತು, ಎಲ್ಲಿ ಮುಳುಗ್ತದ್ರಿ? ಏನ್ ಬೆಂಗಳೂರು ಮುಳುಗೋಗಿದ್ಯಾ? ಏನು ಮುಳುಗಿಲ್ಲ. ಯಾರ್ಯಾರು ಅವಿವೇಕಿಗಳು, ಬುದ್ಧಿ ಚಿಂತನೆ ಇಲ್ಲದ ಸರ್ಕಾರಗಳು ಮಾಡಿದಂತ ಅವಿವೇಕಿ ಕೆಲಸದಲ್ಲಿ ಕೆರೆ, ಕುಂಟೆ, ತಗ್ಗು ಪ್ರದೇಶ, ಗದ್ದೆಗಳ ಪ್ರದೇಶ ಎಲ್ಲಿ ಅವರು ಒತ್ತುವರಿ ಜಾಗ ಮಾಡಿಕೊಂಡು ಇವತ್ತು ಮನೆಯನ್ನ ಕಟ್ಟಿದರೆ ಆ ಜಾಗದಲ್ಲಿ ಮನುಷ್ಯರೇ ನಿರ್ಮಾಣ ಮಾಡಿಕೊಂಡು ಅದರ ನೋವನ್ನ ಅನುಭವಿಸ್ತಾ ಇದ್ದಾರೆ. ಮನೆಗೆ ನುಗ್ಗಿದಂತ ನೀರನ್ನ ಹೊರಗಡೆ ಹಾಕ್ತಾ ಇದ್ದಾರೆ, ಅವ್ರ ನೋವನ್ನ ಎಲ್ಲರ ಮುಂದೆ ತೋಡ್ಕೊತಾ ಇದ್ದಾರೆ. ಆದ್ರೆ ಸರ್ಕಾರಗಳು ಎಚ್ಚೆತ್ತಿ ರಾಜಕಾಲುವೆನ ತೆರವು ಮಾಡಿದ್ದೀರಾ? ಇಲ್ಲ. ಎಲ್ಲ ಅಧಿಕಾರಿಗಳಿದ್ದೀವಿ, ಸುಗಮ ನಡೀತದೆ, ನಡ್ರಿ ರಾತ್ರಿ ಎಲ್ಲ ಹೋಗಿ ಏನೋ ಕೆಲಸ ಮಾಡಿ, ಎಲ್ಲರೂ ನಿದ್ದೆ ಮಾಡ್ಬೇಕು, ಸರ್ಕಾರ ಒಳ್ಳೆ ಕೆಲಸ ಮಾಡ್ತು ಅಂತ ಎಲ್ಲ ಅಡ್ವರ್ಟೈಸ್ ಅಂದ್ರೆ ಮಾಧ್ಯಮಗಳು ಬಿಂಬಿಸಿ ಕೊಡೋದ್ ಬಿಟ್ರೆ ಅಲ್ಲಿ ಏನು ನಡೀತಾ ಇಲ್ಲ. ಆದ್ರಿಂದ ಮೊದಲಿಗೆ ನಾವು ಮಾಧ್ಯಮದವರು ಸ್ವಲ್ಪ ಎಚ್ಚೆತ್ಕೋಬೇಕಾಗ್ತದೆ. ದೃಶ್ಯ ಮಾಧ್ಯಮಗಳು ಬಹಳ ಮುಖ್ಯವಾಗಿದೆ. ಬರೀ ಬೆಂಗಳೂರು ಹೋಯ್ತು, ಬೆಂಗಳೂರು ಹೋಯ್ತು, ಬೆಂಗಳೂರು ಎಲ್ಲಿ ಹೋಗಿದೆ? ಬೆಂಗಳೂರು ಅಲ್ಲೇ ಇದೆ. ಅವರವರು ಎಲ್ಲಿ ತಪ್ಪುಗಳನ್ನ ಮಾಡಿದರೆ, ಎಲ್ಲಿ ಸಮಸ್ಯೆಗಳನ್ನ ಉದ್ಭವ ಮಾಡಿದರೆ, ಎಲ್ಲೆಲ್ಲಿ ಜನರ ಅನಾನುಕೂಲ ಎಲ್ಲೆಲ್ಲಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನೇರ ಕಾರಣ ಸರ್ಕಾರ, ಅಧಿಕಾರಿಗಳು, ಮತ್ತೆ ಆ ಸಂದರ್ಭದಲ್ಲಿ ಗೊತ್ತು ಗೊತ್ತಿಲ್ಲದೆ ಆ ಜಾಗವನ್ನ ಪಡೆದಂತ ಮಾಲೀಕರದು ಸಹ ತಪ್ಪಾಗ್ತದೆ. ಯಾಕೆಂದ್ರೆ ಅದನ್ನ ವಿಚಾರವನ್ನ ಮಾಡ್ಬೇಕು. ಸಿಕ್ತು ತಗೊಂಡ್ರು, ಸರ್ಕಾರ ಕೊಡ್ತದೆ ತಗೊಂಡ್ರು, ಹಣ ಕೊಟ್ರು ತಗೊಂಡ್ರು. ಆದ್ರೆ ಸರ್ಕಾರಗಳು ಚಿಂತನೆ ಮಾಡ್ಬೇಕಲ್ಲ, ಈ ನೀರ್ ಎಲ್ಲಿ ಹೋಗ್ತದೆ, ಈ ಕೆರೆ ಮುಚ್ಚಿದೀವಿ, ಈ ಕೆರೆ ನೀರ್ ಎಲ್ಲಿ ಹೋಗ್ತದೆ, ಈ ಕೆರೆನೂ ಮುಚ್ಚಿದೀವಿ, ಈ ಕೆರೆ ನೀರ್ ಎಲ್ಲಿ ಹೋಗ್ತದೆ, ಈ ಕಡೆ ಕೆರೆ ಮುಚ್ತೀರಾ, ಈ ಕಡೆ ರಾಜಕಾಲುವೆ ಮುಚ್ತೀರಾ, ಅದ್ರ ಮೇಲೆ ಮನೆ ಕಟ್ಸ್ತೀರಾ, ಗುಡಿಸ್ಲು ಕಟ್ಸ್ತೀರಾ, ಮತ ಹಾಕ್ಸ್ಕೋತೀರಾ, ಯಾವುದು ಗೊತ್ತಿಲ್ಲದಂಗೆ ಸೈಲೆಂಟ್ ಆಗಿ ಇದ್ಬಿಟ್ಟು ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ನಿಮ್ಗೆ ಏನೇನ್ ಬೇಕೋ ದೇವರ ಕೆಲಸ ಇಲ್ಲಿ ಮಾಡ್ತೀವಿ. ಅಲ್ಲಿ ದೇವರಿದನೋ ದಿಂಡ್ರಿದನೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಕೆಂಗಲ್ ಹನುಮಂತಯ್ಯನವರು ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಸರ್ಕಾರದ ಕೆಲಸ ದೇವರ ಕೆಲಸ. ಆ ದೇವರು ಮಾತಾಡಿ ನಮ್ಗೆ ಹೇಳಲ್ಲ, ನೀವು ರಾಜಕಾರಣಿಗಳು ಅಲ್ಲಿ ಹೋದವರು ಏನ್ ಮಾಡ್ತಿದ್ರು ಹೇಳೋದಿಲ್ಲ. ಇವೆರಡು ನಮ್ಗೆ ಒಂದು ಚಿಂತನೆಗೆ ಹೇಳುವಂತ ಮಾಡ್ತದೆ. ನೀವು ಹೊರಗಡೆ ಹೋದ್ರೆ ಯಾರು ಪಬ್ಲಿಕ್ ಬಿಡೋದಿಲ್ಲ, ನಿಮ್ಮನ್ನು ಕೇಳಂಗಿಲ್ಲ, ನೀವು ಮಾಡಿದ್ದೆ ಆರ್ಡರ್, ಹೇಳಿದ್ದೆ ತೀರ್ಮಾನ. ಹೀಗಾಗಿ ಬೆಂಗಳೂರು ಇವತ್ತು ಗ್ರೇಟೆಸ್ಟ್ ಸಿಟಿ ಆಗ್ಬೇಕು ಅಂತ ಹೊರಟಾಗ ಕೆಲವರು ರಾಜಕಾರಣಿಗಳು ಇದೆಲ್ಲ ವಿರೋಧವನ್ನು ಮಾಡ್ತಾರೆ. ಗ್ರೇಟರ್ ಬೆಂಗಳೂರು ಮಾಡಕ್ ಹೋಗ್ತಾವ್ರೆ, ಇಲ್ಲೆಲ್ಲ ಮೋರಿ ಇಲ್ಲ, ಕೆರೆ ಇಲ್ಲ, ಎಲ್ಲ ತುಂಬ್ಕೊಂಡ್ಬಿಟ್ಟದೆ, ಹಾಳಾಗಿದೆ ಅಂತ. ನಿಮ್ಮ ಪಕ್ಷಗಳಿದ್ವಲ್ಲ, ಅದು ಜಾತ್ಯತೀತ ಜನತಾದಳ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಅವತ್ತೆಲ್ಲ ಇದೇ ಮಳೆ ಹುಯ್ದು ಇದೇ ರಾಮಾಯಣ ಮಾಡಿ ಎಲ್ರಿಗೂ ಬಿತ್ತರಿಸಿದ್ರಲ್ಲ, ಅವತ್ ನೀವೇನ್ ಮಾಡಿದ್ರಿ? ಎಲ್ಲಾ ರಾಜಕಾರಣಿಗಳು ಆಡಳಿತ ಮಾಡುವಂತರು ಕಣ್ಮುಚ್ಚಿ ಅಧಿಕಾರವನ್ನ ಮಾಡ್ತಾ ಇದ್ದೀರಿ ಅಂತ ನಾನು ಹೇಳಕ್ ಬಯಸ್ತೇನೆ. ಮೊದಲಿಗೆ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂದ್ರೆ ಸರ್ಕಾರದ ಅಧಿಕಾರಿಗಳನ್ನ ಕರ್ಕೊಂಡು ಆ ಜಾಗಕ್ಕೆ ಹೋಗಿ ಅಲ್ಲಿ ಆಗುವಂತ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿ. ಒಂದ್ಸಾರಿ ಬರ್ತೀರಿ, ರಾಜಕಾರಣ ತೆರವು ಮಾಡ್ತೀವಿ ಅಂತ ಬರ್ತೀರಿ, ಯಾವ್ದೋ ಒಂದು ಅಡ್ಡ ಯಾವ್ದೋ ಯಾರು ಕೇಳಿದ್ರು ಅಂತ ಬಗದು ಎಲ್ಲ ಬಿಟ್ಬಿಡ್ತೀರಿ. ಮುಂದಕ್ಕೆ ಯಾವ್ದಾರ ದೊಡ್ಡದು ಬಿಲ್ಡಿಂಗ್ ಸಿಕ್ತು, ಒಳ್ಳೆ ಪಾರ್ಟ್ನರ್ ಸಿಕ್ತಾ ಅಂದ್ರೆ ಅದನ್ನ ಅಲ್ಲಿಗೆ ನಿಲ್ಸ್ಬಿಡ್ತೀರಿ. ಇದೆಲ್ಲ ಯಾವ್ದ್ರಿ ರಾಜಕಾರಣ? ನೀವು ರಾಜಕಾರಣ ಮಾಡಿ, ಆದ್ರೆ ಜನರಿಗೆ ಸಮಸ್ಯೆಯನ್ನ ಕೊಟ್ಟು, ಜನರಿಗೆ ಇಷ್ಟೊಂದು ನೋವು ಕೊಟ್ಟು, ಮಳೆ ಬಂದ್ರೆ ತೊಂದ್ರೆ, ಮಳೆ ಇಲ್ಲ ಅಂದ್ರೆ ತೊಂದ್ರೆ. ಆಮೇಲೆ ಸಾಕಷ್ಟು ಬೆಂಗಳೂರಿನಲ್ಲಿ ಇವತ್ತು ಸಾಕಷ್ಟು ಸಮಸ್ಯೆ ಇದೆ, ಅದು ಸರ್ಕಾರಕ್ಕೆ ಗೊತ್ತಿದೆ. ಆದ್ರೆ ಅದ್ರ ಬಗ್ಗೆ ನಾನು ಮಾತಾಡೋದಿಕ್ಕೆ ಹೋಗಲ್ಲ. ಯಾಕೆಂದ್ರೆ ಸರ್ಕಾರದ ಅಧೀನದಲ್ಲಿ ಏನು ನೀವು ಮಾಡ್ಬೇಕು ಅಂತ ಇದ್ರೋ ಅದು ನೀವು ಮಾಡೋದು ನಿಮ್ಗೆ ಇಚ್ಛೆ. ಯಾಕೆಂದ್ರೆ ನಾವು ಮತ ಹಾಕಿ ನಿಮ್ಮನ್ನ ಕೂಡಿಸ್ಬಿಟ್ಟಿದೀವಿ, ಅದು ನೀವೇನ್ ಮಾಡ್ತೀರೋ ನಾವು ಮಾಡಿಸ್ಕೋಬೇಕು. ಇದೇ ನಮ್ಮ ಹಣೆ ಬರ ಇಷ್ಟೇ. ಆದ್ರಿಂದ ಸರ್ಕಾರಗಳು, ನಾನು ಒಂದು ಸರ್ಕಾರವನ್ನ ಬೆಳ್ಳಿ ತೋರಿಸಿ ಮಾತಾಡೋದಿಲ್ಲ. ಜಾತ್ಯತೀತ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಈ ಮೂರು ಪಕ್ಷಗಳು ಯಾವುದಾದರೂ ತೆರವು ಮಾಡಿ ನೀರಿನ ಸುಗಮ ಹೋಗುವಂತ ಕೆಲಸವನ್ನ ಮಾಡಿದ್ದೀರಾ? ಇಲ್ಲ. ಆ ನೀರ್ ನಿಂತ್ಕೊಂಡ ಮಾತ್ರ ಹಿಡಿಯೋದು. ಮಳೆ ನುಗ್ತೋ ನೀರ್ ಹಸ್ರು, ಮಳೆ ಕಿತ್ತೋ ನೀರು, ಇದನ್ನೇ ತೋರಿಸಿ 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 ಯಾವನ ಪ್ರಪಂಚದಲ್ಲಿ ಹೊರಗಡೆ ಕೇಳಿದ್ರೆ ಅಯ್ಯೋ ಬೆಂಗಳೂರು ಮುಳುಗೋಗ್ಬಿಡೋದಂತ ಕಣಪ್ಪ, ಅಯ್ಯೋ ಇನ್ನೆಲ್ಲೂ ಬದುಕಕ್ಕಾಗಲ್ವಂತಲ್ಲಪ್ಪ ಅನ್ನೋ ಪರಿಸ್ಥಿತಿನ ಮಾಧ್ಯಮದಲ್ಲಿ ತೋರಿಸಿ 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 ಅದನ್ನು ವಿಚಿತ್ರ ಮಾಡಿ ಇಡ್ತಿರಲ್ಲ.
ಹೋಗಿ ಮಾಧ್ಯಮದವ್ರು ಹೋಗಿ ಸರ್ಕಾರ ಕೇಳೋ ಪ್ರಶ್ನೆ ಇಲ್ವಾ, ಕೇಳ್ರಿ, ಯಾಕೆ ಮಾಡಿಲ್ಲ ಅಂತ ಕೇಳಿ, ಸಾರ್ವಜನಿಕರು ಹೋಗಿ ಕೇಳಿ, ಅವ್ರನ್ನ ಕರ್ಕೊಂಡು ಹೋಗಿ ಆ ತೊಂದರೆ ಆಗೋ ಸಮಸ್ಯೆ ನಿಂತ್ಕೊಳ್ಳಿ. ಏನಿಲ್ಲ, ಹೋಗೋದು ಅಲ್ಲೊಂದ್ ಕ್ಯಾಮ್ರಾ ಇಕ್ಕೋದು, ನೀರಿತ್ತವು, ಅಲ್ದ ಒಂದ್ ಗಾಡಿ ತೇಲ್ಕೊಂಡೋಯ್ತ ಅದನ್ನ ಇಟ್ಕೊಳ್ಳೋದು, ಅಲ್ಲಿ ಬಸ್ ತೇಲೋಯ್ತ ಅದನ್ನ ತಳ್ಳ ತೋರ್ಸೋದು, ಯಾವ್ದನ್ನ ಬೋರ್ಡ್ ತಂದು ಕರ್ಕೊಂಬಂದ್ರೆ ಅದನ್ನ ತೋರ್ಸೋದು, ಓ ಮುಳುಗೇ ಹೋಯ್ತು ಅಂತ ಇದನ್ನ ಪ್ರಚಾರ ಮಾಡುವಂತ ಮಾಧ್ಯಮಗಳಿಗೂ ಸಹ ನಾನು ವಿನಂತಿಸ್ತೀನಿ, ಇಲ್ಲದನ್ನ ಪ್ರಚಾರ ಮಾಡ್ಬೇಡಿ, ಧರ್ಮದ ಪ್ರಚಾರವನ್ನ ಮಾಡಿ, ಮತ್ತೆ ಉಳಿಸುವಂತ ಕೆಲಸಕ್ಕೆ ಪ್ರಚಾರವನ್ನ ಮಾಡಿ, ಅಸಹಾಯಕರಿಗೆ ದಾರಿ ತೋರಿಸುವಂತ ಕೆಲಸಕ್ಕೆ ನೀವು ಪ್ರಚಾರವನ್ನ ಮಾಡಿ, ಮುಂದಿನ ಪೀಳಿಗೆಗೆ ಒಂದು ದಾರಿ ದೀಪ, ಒಂದು ಶಕ್ತಿ ಕೊಡುವಂತ ಕೆಲಸಕ್ಕೆ ನೀವು ಬಿಂಬಿಸಿ ಅಂತ ಹೇಳ್ತಾ, ಇವತ್ತು ಏನು ಬೆಂಗಳೂರು ಎಲ್ಲೂ ಮುಳುಗೆಲ್ಲ, ಯಾರು ಕೊಚ್ಕೊಂಡೋಗಿಲ್ಲ. ಅವಿವೇಕಿ ಅಧಿಕಾರಿಗಳು ಮಾಡಿದಂತ ಈ ಒಂದು ಬೇಜವಾಬ್ದಾರಿ ಕೆಲಸ ಮಳೆ ಬಂದಾಗ ಕೆಲವು ತೊಂದರೆಗಳಾಗಿ ಅದು ಒಂದು ಸಮಸ್ಯೆಗೆ ಕಾರಣವಾಗಿದೆ. ಸರ್ಕಾರಗಳು ಎಚ್ಚೆತ್ಕೋಬೇಕು. ಇವತ್ತು ಆ ಪಕ್ಷದವ್ರು ಹೇಳ್ತಾರೆ, ಇಲ್ಲ ಕಾಂಗ್ರೆಸ್ ಅವ್ರು ಬಂದ್ರು ಏನು ಮಾಡ್ಲಿಲ್ಲ ಅಂತ. ಬಿಜೆಪಿ ಇದ್ರೆ ಏನ್ ಮಾಡಿದ್ರು? ಆಯ್ತು, ಜಾತ್ರೆ ದಳ ಆಯ್ತಲ್ಲ, ಅವತ್ತೇನ್ ಮಾಡಿದ್ರು? ಅವತ್ ಸಮಸ್ಯೆ ಇರ್ಲಿಲ್ವಾ? ನೀರ್ ಬಂದಾಗ ತುಂಬ್ಕೊತಾ ಇರ್ಲಿಲ್ವಾ? ಮನೆಗಳಲ್ಲಿ ನೀರ್ ನುಗ್ತಾ ಇರ್ಲಿಲ್ವಾ? ಎಷ್ಟು ವರ್ಷ ಬೇಕು ನಿಮ್ಗೆ ಇದನ್ನೆಲ್ಲ? ಇಷ್ಟೆಲ್ಲ ಮಾಧ್ಯಮದಲ್ಲಿ ತೋರಿಸಿ ಎಲ್ಲ ಮುಳುಗೋಯ್ತು ಅಂತ ತೋರಿಸಿದ್ರು ನೀವೇನ್ ಮಾಡ್ತಾ ಇದ್ರಿ? ಯಾವ ಅಧಿಕಾರಿಗಳು ತಗೊಂಡು ಮಾಡ್ತಾ ಇದ್ರಿ? ಏನೋ ಒಂದ್ ಹೆಸರಿಕ್ತಿರಷ್ಟೇ. ಇವತ್ತೇನಾಗಿದೆ ಅಂದ್ರೆ, ಪುರಸಭೆ ಹೋಗಿ ಬೃಹತ್ ಬೆಂಗಳೂರು, ಮಹಾನಗರ ಪಾಲಿಕೆ, ಇವತ್ತು ಗ್ರೇಟ್ ಬೆಂಗಳೂರು, ಹೆಸರು ಚೇಂಜ್ ಆಗದೆ ಎಲ್ಲ ಅಧ್ವಾನನೇ ಆಗ್ತಾ ಇದೆ, ಇದನ್ನು ಇಂಪ್ರೂವ್ ಆಗ್ತಾ ಇಲ್ಲ. ಹಾಗಾಗಿ ಕೆಲಸ ಮಾಡಿ. ಯಾಕೆ ಅಂದ್ರೆ ನಾನು ನಿಮ್ಗೊಂದು ಮಾತು ಹೇಳಕ್ಕೆ ಬಯಸ್ತೇನೆ. ನಿಮಗೆ ನಾವು ಓಟ್ ಹಾಕೋದು ಯಾಕೆ ಅಂದ್ರೆ, ಸ್ವತಂತ್ರ ಬಂದ ಸಂದರ್ಭದಲ್ಲಿ ಬ್ರಿಟಿಷರ ಕಾಲ್ತುಳಿದಲ್ಲಿ ನಾವೆಲ್ಲರೂ ನೋವು ಕೊಟ್ಟಂತಹ ನೋವು ಮುಂದೆ ಒಂದಿನ ನಮ್ಮ ಜನಸಾಮಾನ್ಯರಿಗೆ, ನಮ್ಮ ದೇಶದ ಪ್ರಜೆಗಳಿಗೆ ಆಗ್ಬಾರ್ದು. ಅವತ್ತು ಚಿಂತಕರು ಮಾಡಿದ್ರು, ಒಂದು ಕೆಲಸ ಮಾಡೋಣ, ಅನ್ಯರು ಗುಲಾಮರಾಗಿದ್ದ ನಮ್ಮವ್ರನ್ನ ನಾವು ರಾಜರು ಮಾಡೋಣ, ನಮ್ಮ ಮತಗಳನ್ನ ಹಾಕೊಳ್ಳೋಣ, ನಮಗೆ ಗುರುತಿರುವಂತ ಜನಕ್ಕೆ ಬೆಳೆಸ್ಕೊಳ್ಳೋಣ, ಯಾರು ಸಹಾಯ ಮಾಡ್ತಾನೋ ಅವನ್ನ ನಮ್ ಜೊತೆಲಿ ಕೊಡೋಣ, ನಮ್ ಕಷ್ಟಕ್ಕಾಗೋನು ಯಾವತ್ತು ನಮ್ಮ ಜೊತೆಯಲ್ಲಿ ಇರ್ತಾನೆ ಅಂತ ಹೇಳಿ ಈ ಒಂದು ಮತದ ಗೂಟನ್ನ ಮಾಡಿ ನಿಮ್ಮನ್ನ ಜನಪ್ರತಿನಿಧಿ ಮಾಡಿ ಇವತ್ತು ರಾಜ್ಯ ದೇಶ ಆಳುವಂತ ವ್ಯಕ್ತಿತ್ವಕ್ಕೆ ನಿಮ್ಗೆ ಶಕ್ತಿ ಕೊಟ್ಟರು ಈ ಜನಸಾಮಾನ್ಯರು. ಈ ಜನಸಾಮಾನ್ಯರ ನೋವು ಬಂದಾಗ ನೀವ್ ಎಲ್ಲಿರ್ತೀರೋ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ AC room ಅಲ್ಲಿ ಎಲ್ಲ ಫ್ರೀ, ಸರ್ಕಾರದ ಸವಲತ್ತುಗಳು ಫುಲ್ ಸಿಗ್ತದೆ. ನೀವು ಎಲ್ಲಿ ಹೋದ್ರೆ ಅಲ್ಲೇ ಅಧಿಕಾರಿಗಳು ಬಂದು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ನೀವು ಸುಖವಾಗಿದ್ದೀರಿ. ಆದ್ರೆ ಜನರ ಚಿಂತನೆ ಹೇಳಿ, ಜನರ ನೋವನ್ನ ಹೇಳಿ, ಅವ್ರು ಕಂಡಂತ ಆ ನೋವಿಗೆ ನೀವು ಸ್ಪಂದಿಸಿ ಅವತ್ತು ನಿಮಗೆ ಮತ ಹಾಕಿದ್ಕೋ ಜನಸಾಮಾನ್ಯರಿಗೆ ತೃಪ್ತಿ ಸಿಗ್ತದೆ, ಅವರ ಆಶೀರ್ವಾದ ನಿಮಗೆ ಸಿಗ್ತದೆ, ಈ ರಾಜ್ಯ ಈ ದೇಶ ಚೆನ್ನಾಗಿರ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಗ್ರೇಟರ್ ಬೆಂಗಳೂರು ಆಗ್ಲಿ, ನಮ್ಗೇನ್ ಸಂತೋಷ, ಅದಕ್ಕಿಂತ ಬೇರೆ ಇಲ್ಲ. ಕೆಂಪೇಗೌಡರ ಒಂದು ನಾಡು. ಇವತ್ತು ಕೆಂಪೇಗೌಡರ ವಂಶಜರು 1350 ಕೆರೆ, ಕಟ್ಟೆ, ಗುಡಿ, ಗೋಪುರಗಳನ್ನ ಕಟ್ಟೋರು. ಕೆರೆಗಳನ್ನ, ಕಲ್ಯಾಣಿಗಳನ್ನ, ಮತ್ತೆ ಸಣ್ಣ ಸಣ್ಣ ಕೆರೆಗಳು, ದೊಡ್ಡ ದೊಡ್ಡ ಕೆರೆಗಳನ್ನ ಸೇರಿ 1325 ಕೆರೆಗಳನ್ನ ಕಟ್ಟಿದಂತ ಮಹಾತ್ಮ. ಹಾಗಾಗಿ ಅವೆಲ್ಲ ಹೇಳಕದಿಗೆ ನಮ್ಮ ಚಾನಲ್ ಕೆಂಪೇಗೌಡರ ಇತಿಹಾಸನೂ ಬರ್ತದೆ. ಈಗಾಗಲೇ ನಾನು ಅನೇಕ ಸಂದರ್ಭದಲ್ಲಿ ನಿಮಗೆ ತೋರಿಸಿದ್ದೀನಿ. ಹಾಗಾಗಿ ನಿಮ್ಗೆ ಹೇಳೋದಿಷ್ಟೇ, ನೀವು ಮೊದಲು ಈ ಪ್ರಚಾರ ಮಾಡಿ ಮುಳುಗೋಯ್ತು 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 ಅನ್ನೋದು ಹೇಳೋದು ಮೊದಲು ತಪ್ಪಿಸಿ, ಸರ್ಕಾರದ ಗಮನಕ್ಕೆ ತಗೊಂಡೋಗಿ ಅವ್ರನ್ನು ಅಧಿಕಾರಿಗಳನ್ನ, ಸರ್ಕಾರದ ಯಾರು ಜವಾಬ್ದಾರಿ ಇದೆ ಅವ್ರನ್ನ ಕರೆಸಿ ಅಲ್ಲಿ ಪರಿಹಾರಕ್ಕೆ ನಾವೆಲ್ಲ ಇರ್ತೀವಿ ಮಾಡಿ ಅಂತ ಹೇಳಿ ನಾವೆಲ್ಲರೂ ಮಾಧ್ಯಮದವರು ನಿಂತು ಅದನ್ನ ಮಾಡಿದಾಗ ಸಾರ್ವಜನಿಕರಿಗೆ ಸಹಾಯ ಆಗುತ್ತೆ. ಇವತ್ತು ಬೆಂಗಳೂರು ಅಂದ್ರೆ ಹಸಿದು ಬಂದವರಿಗೆ ಇಲ್ಲಿ ಅನ್ನದಾಸೋಹ ಮಾಡುವಂತ ಪುಣ್ಯಕ್ಷೇತ್ರ. ಅವತ್ತು ಹಿಂದಿನ ಕಾಲಘಟ್ಟದಲ್ಲಿ ಛತ್ರ ಅಂತ ಇದ್ರು. ಆ ಛತ್ರದಲ್ಲಿ ಯಾರೇ ಬಂದ್ರು ಅದು ಬಿಸಿ ಅನ್ನನೋ ತಂಗ್ಳನ್ನೋ ಮತ್ತು ಯಾವುದೇ ಆಗಲಿ ಹಸ್ತವ್ರಿಗೆ ಅನ್ನ ಹಾಕಿ ಇಲ್ಲಿ ಉಳ್ಕೊಳಕ್ಕೆ ಒಂದು ತಾಣ ಮಾಡಿದವರು ಬೆಂಗಳೂರಲ್ಲಿ Magadi ಕೆಂಪೇಗೌಡರು. ಹಾಗಾಗಿ ಗ್ರೇಟರ್ ಬೆಂಗಳೂರು ಆಗೋದಕ್ಕೆ ನಾವು ಹೆಮ್ಮೆಯನ್ನು ಪಡ್ತೀವಿ. ಸರ್ಕಾರಗಳು ಒಬ್ಬರ ಸರ್ಕಾರ ಒಬ್ಬರ ಮೇಲೆ ಕೆಸರನ್ನ ಎರಚೋದು ಬಿಟ್ಟು ಆ ಬಡವರ ಬಗ್ಗೆ ಕಾಳಜಿ ವಹಿಸಿ ಕೆಲಸವನ್ನ ಮಾಡಿದಾಗ ಜನಕ್ಕೆ ಮೆಚ್ಚುಗೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ದೇವರಿಗೆ ಮೆಚ್ಚುಗೆ ಆಗ್ತದೆ. ನೀವು ಮಾಡುವಂತ ಕೆಲಸ ಆ ಭಗವಂತನಿಗೆ ಮೆಚ್ಚುಗೆ ಆದ್ರೆ ನಿಮ್ಮ ಮನುಕುಲಕ್ಕೆ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಬಯಸ್ತಾ ನಾನು ಮಾತನ್ನ ಮುಗಿಸ್ತೀನಿ. ಸದಾಕಾಲ AKGTV 360 ಅನ್ನ ಸದಾಕಾಲ ನೋಡ್ತಾ ಇರಿ. ನಮಸ್ಕಾರ.